ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಎಲ್ಲರಿಗೂ ನಮಸ್ಕಾರ ಏನು ಇವತ್ತು ಎಂಟೇ ನಾಟ್ ಓನ್ಲಿ ಮುದಭಾಗ ಕೋಲಾರ್ ಕರ್ನಾಟಕ ಇಂಡಿಯಾ ಪ್ರಪಂಚದಾದ ಎಸ್ಪೆಷಲಿ ಸೌತ್ ಆಫ್ರಿಕಾನು ನಮ್ಮ ತಾತ ಜಾತಿಪಿತ ಇವತ್ತು ಏನು ಆಶಿಸದೆ ಡೇ ಸ್ವಾತಂತ್ರ ತಂದಕೋಟದಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂಥ ಮಹಾತ್ಮ ಗಾಂಧಿ ತಾದವರ ಜನ್ಮದಿನ ಇದಕ್ಕೆ ಉದಾಹರಣೆ ಉದಾಹರಣೆವಾಗಿ ನಮ್ಮ ಗೌಡ್ ಹೇಳ್ದಂಗೆ ಅವರ ಸಿಂಪ್ಲಿಸಿಟಿ ಆಮೇಲೆ ಒಂದೇ ಒಂದು ಈ ಇದನ್ನು ಹೇಳಬೇಕಪ್ಪ ಅಂದರೆ ಪ್ರೆಸೆಂಟ್ ಪಾಲಿಟಿಕ್ಸ್ಗೆ ಅವರು ಆದರ್ಶ ಆಗಬೇಕು ಏನಕ್ಕಪ್ಪ ಅಂದರೆ ಒಂದೇ ಮಾತಾ ಮತ್ತು ಸ್ಲೋಗನ್ ಮಾಡಿದೆ ಅವರು ನಮ್ಮ ಜಾತಿ ಪಿತ ಒಂದೇ ಮಂದಿ ಶೋಸ್ ಎಲ್ಲ ಒಂದೇ ಜಾತಿ ಇರಬೇಕು ಅಂತ ಇವಾಗ ನಮ್ಮ ನಾಯಕ ಏನು ಇದ್ದಾರೆ ಅಂದರೆ ಐಟು ಸಾಲ್ಟ್ ಸೇ ದಿಸ್ ವರ್ಲ್ಡ್ ಯಾಕಂದರೆ ನೂರ ಐವತ್ತೈದು ವರ್ಷ ಆಗಿ ನೂರ ಐವತ್ತ ಎಂಟು ವರ್ಷ ಬಂದಿದ್ದು ನಾವು ಇನ್ನು ಜಾತಿ ಜಾತಿ ಅಂತ ಹೋಗ್ತಾ ಇದ್ವಿ ಈ ಪುಣ್ಯವಾತ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದು ಒಟ್ಟಾಗಿ ಬದುಕಬೇಕು ಒಟ್ಟಾಗಿ ಬಾಳಬೇಕು ಒಂದಾಗಿ ಹೋಗಬೇಕು ಅನ್ನುವ ಸದುದ್ದೇಶದಿಂದ ನಮಗೆ ಸ್ವಂತ ತಂದು ಕೊಟ್ಟರು ನಾವೇನು ಮಾಡ್ತಾಯಿದ್ದೀವಿ ಅದು ಹೇಳಬೇಕಾಗಲ್ಲ ಮೀಡಿಯಾ ನಿಮಗೆ ಚೆನ್ನಾಗಿ ಗೊತ್ತಿದೆ ಇದಕ್ಕೆ ನೆಕ್ಸ್ಟು ಏನು ಬರ್ತದೆ ನಮ್ಮ ನೆಕ್ಸ್ಟ್ ಪೀಳಿಗೆ ಇದಕ್ಕೆಲ್ಲ ನಾಂದಾಗಬೇಕು ಇವಾಗ ಇಂಡಿಯನ್ ಸತ್ತ ಯಾವತ್ತು ಬರ್ತದೋ ಆವತ್ತು ಏನಿವತ್ತು ನಾವು ಸ್ವಚ್ಛತೆ ಮಾಡ್ತಾಯಿದ್ದೀವಿ ಸ್ವಚ್ಛತೆ ಮಾಡಿಸೋದು ಕಸ ಗುಡ್ ಸಹ ಅಲ್ಲ ನಮ್ಮ ಮನಸ್ಸಲ್ಲಿ ಏನಿದೆ ಅದನ್ನು ತೆಗಿಬೇಕು ಪ್ರತಿಯೊಬ್ಬ ಲೀಡರ್ಸು ಆ ಕಲ್ಮಶ ತೆಗೆದೇನೆ ಪೈಕೆ ತಗೊಂಡು ತೆಗೆದು ಫೋಟೋ ಹಾಕೊಂಡ್ಬಿಟ್ಟು ಆಗಲ್ಲ ಮಹಾನುಭಾವದೇ ದಯವಿಟ್ಟು ಆ ಒಳಗಿರೋ ಕ್ಲೀನನ್ನು ತದ್ ಬಿಸಾಕಿ ಸದ್ಭಾವನೆಯಿಂದ ಒಳ್ಳೆಯ ಮನಸ್ಸಿಂದ ಗೋ ವಿತ್ ವೈಟ್ ಪೇಪರ್ ನಾಟ್ ಓನ್ಲಿ ಪೇಪರ್ ನಿಮ್ಮ ಆಟೋ ಹಂಗೆ ಇರಬೇಕು ಆವಾಗಲೇ ನಮ್ಮ ಪಿ ಜಾತಿ ಪೀತಾಗೆ ನಮೂನೆ ಕೊಟ್ಟಂಗೆ ಆಗುತ್ತೆ ಇನ್ನೊಬ್ಬ ಮಹಾನುಭಾವ ನಾಲ್ಕುವರೆ ಅಷ್ಟೇ ಇದ್ದಿದ್ದು ನಮ್ಮ ಪ್ರೈಮ್ ಮಿನಿಸ್ಟ್ರು ಅಷ್ಟೇ ಫೋ ಹಂಡೀಟ್ ಇದ್ದಿದ್ದೆವು ತೂಕ ಹಾಕಿದ್ರೆ ಎಪ್ಪತ್ತು ಕೆಜಿ ಬರಲ್ಲ ಅವರ ಭಾವನೆಯನ್ನು ಐದು ಪರ್ಸೆಂಟು ನಾವು ಇವಾಗ ಅಳ್ಬಸ್ಕೊಂಡು ಹೋದ ಸಾಕು ನಮಗೆ ಇವಂಟು ಬಿಲ್ದಿ ಏನೋ ಅಂತೀವಿ ನಾವು ದೇಶಕ್ಕೆ ಕಟ್ತಾ ಇದ್ದೀವಿ ಅಂತ ದೇಶಕ್ಕೆ ಕಟ್ಟೋಕ್ಕೆ ಮುಂಚೆ ಫಸ್ಟ್ ನಮ್ಮ ನಮ್ಗೆ ಏನಿದೆ ಕಲ್ಮಶ ತಗ್ಬೇಕು ಸಾಕಿ ಎಲ್ಲ ಒಟ್ಟಾಗಿ ಹೋದರೆ ಆವಾಗೇನಾಗುತ್ತೆ ಒಂದೇ ಮಾತು ನಮಗೆ ನಾವು ಬೆಲೆ ಕೊಟ್ಟಕ್ಕಾಗುತ್ತೆ ಏನಿವತ್ತು ಪ್ರೈಮ್ ಮಿನಿಸ್ಟ್ರಿಗೆ ಕೆಲಸ ಮಾಡಿ ಅತಿ ಕಡಿಮೆ ದಿನದಲ್ಲಿ ಕೆಲಸ ಮಾಡುವಂಥ ಲಾಲ್ ಬಹೋದ್ ಶಾಸ್ತ್ರಿ ಸಾಹೇಬರು ಅಷ್ಟೇ ನೀಟಾಗಿ ಎಷ್ಟು ದಿವಸ ಇಂಪಾರ್ಟೆಂಟ್ ಅಲ್ಲ ಎಷ್ಟು ವರ್ಷ ನಾನು ಇದು ದಿನ ಮಾಡಿದೆ ಅಂತಲ್ಲ ಇದ್ದಿದ್ದ ದಿವಸದಲ್ಲಿ ಅಚ್ಚುಕಟ್ಟಾಗಿ ಚಿಕ್ಕಟ್ಟಾಗಿ ಬಾರುವಂಥ ನಮ್ಮ ಪ್ರಧಾನಮಂತ್ರಿಗಳು ಅವರಿಗೆ ದಾರಿ ಕೊಟ್ಟು ಇದೆಲ್ಲ ನಮ್ಮ ಮಹಾತ್ಮ ಗಾಂಧಿ ಅವರಿಗೆ ನನ್ನ ನಾಯಕರು ಒಂದೇ ಒಂದು ದಯವಿಟ್ಟು ಹಾಗಾಗಿ ಇವತ್ತು ಇಡೀ ಪ್ರಪಂಚದಲ್ಲೇ ನಮ್ಮ ಎಸ್ಪೆಷಲಿ ಇಂಡಿಯಾದಲ್ಲಿ ಏನಾಗತ್ತಪ್ಪ ಅಂದರೆ ಫಸ್ಟ್ ಸ್ಲೋಗನ್ ಮಾಡಿದೆ ಜೈ ಜವಾನ್ ಜೈ ಕಿಸಾನ್ ಅಂತ ಜೈ ಜವಾನ್ ಅಂದರೆ ದೇಶ ಕಾಪಾಡೋರು ಜೈ ಕಿಸಾನ್ ಅಂದರೆ ದೇಶಕ್ಕೆ ಅನ್ನ ಕೊಡುವಂಥ ರೈತ ಒಬ್ಬ ರೈತನ ಒಬ್ಬ ಸೋಲ್ಜೋದನ್ನು ಸಮನಾಗಿ ನೋಡಿರುವಂಥ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಲಾಲ್ ಬಹದೂರ್ ಶಾಸ್ತ್ರಿ ಸಾಹೇಬರು ಹಂಗಾಗಿ ಇವತ್ತು ನಮ್ಮ ಪುಣ್ಯ ಅವನು ಸರ್ಸ್ಕೋಕ್ಕಾಗ ಅವ್ರಿಗೆ ಯಾಕಂದ್ರೆ ಇವತ್ತು ಸುಮ್ಮನೆ ಓನರ್ ಹಾಕಿ ಪೂಜೆ ಮಾಡಿ ಮಾಡೋದು ಅದು ಇಂಪಾರ್ಟೆಂಟ್ ನಾನು ಅನ್ನೋದು ಬಿಡಬೇಕು ನಾವು ಅನ್ನೋದು ಬರಬೇಕು ಆವಾಗಲೇ ದೇಶ ಉದ್ಧಾರ ಆಗುತ್ತೆ ಈ ಒಗ್ಗಟ್ಟು ಹಿಂಗೆ ಇದೆ ಹಂಗಾಗಿ ಒಂದೇ ಮಾತು ನಾವು ಬೆಲೆ ಕೊಡಬೇಕಾದ್ರೆ ಮುಂಬರುವ ದೇವರು ಕನಿಷ್ಠ ಪಕ್ಷ ಈ ಒಂದೇ ಮಾತು ಬೆಲೆ ಕೊಟ್ಟಂಗೆ ಮಾತಾಡಬೇಕು ಅದಕ್ಕೆಲ್ಲ ನಾನು ಮುಂದೆ ಯಾಕಂದರೆ ನಾವಾಗ ಹೇಳ್ದಂಗೆ ಪದೇ ಪದೇ ರಿಪೀಟ್ ಮಾಡೋಕ್ಕಾಗಲ್ಲ ಏನು ಇವತ್ತೆಲ್ಲ ಒಂದು ಅವಕಾಶ ಕೊಟ್ಟಂಥ ನಿಮ್ಮ ಮಾಧ್ಯಮ ಮಿತ್ರರಿಗೆ ನಮ್ಮ ಸ್ನೇಹಿತರಿಗೆ ನಮ್ಮ ಗಾಂಧಿ ತಾತ ನೆನೆಸ್ಕೊಳ್ಳುವಂಥ ಸೋಬ್ಯಾಗ ನಮಗೆ ಸಿಕ್ಕಿದೆ ಹಂಗಾಗಿ ನಾವು ಶಾಸ್ತ್ರಿ ಸಾಹೇಬರಿಗೆ ಗಾಂಧಿ ತಾತ ಅವರಿಗೆ ನಮ್ಮೆಲ್ಲರ ಪರವಾಗಿ ಅವ್ರಿಗೆ ಶುಭ ಕೊಡ್ತಾ ಇದ್ದೀವಿ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ